ಅದನ್ನು ಮಾಡ್ತಾ ಇಲ್ವಲ್ಲ ಅಧಿಕಾರಿಗಳು?
ನಾನು ಹೇಳ್ತಿರೋದು ಕಾನೂನನ್ನು ಇಂಪ್ಲಿಮೆಂಟ್ ಮಾಡೋ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ಬೇಕೆ ಬಿಟ್ಟರೆ ಕಾನೂನು ಪ್ರಕಾರ ಮಾಡೋ.
ಹಾಂ
ನೀವು ಉಳಿದಿದ್ದಂತ ಏನು ಮಾಡೋದು, ನಂಟಸ್ತಿಗೆ ಮಾಡೋದು ಬೇಡ ನಮ್ಮ ಜೊತೆಲಿ.
ಹಾಂ
ಈ ಕಾನೂನು ಪ್ರಕಾರ ಏನು ತೊಂದರೆ ಐತೆ?
ಹಾಂ
ಕಾನೂನು ಏನಪ್ಪ ಹೇಳಿದೆ, ಅರಣ್ಯ ಯಾವುದು ಅರಣ್ಯ ಅಲ್ಲ ಯಾವುದು ಅಂತ ಹೇಳಿದ ಮೇಲೆ ನೀವು ಅರಣ್ಯ ಅಲ್ಲ ಅಂತ ಪಾಣಿಲಿ ಯಾಕೆ ಎಂಟ್ರಿ ಮಾಡ್ತೀರಿ?
ಹೇಳಿದ್ಮೇಲೆ
ಹಾಂ ಹ್ಞೂ
ಹೌದಾ? ಈಗ ಎಂಬತ್ತನೇ ಇಸ್ವಿಗಿಂತ ಹಿಂದೆ ಇದನ್ನು ಬದಲಾಗಿದ್ದು ನಾವು ಬದಲಾಯಿಸಿ ಅಂತ ನಾವು ಹೇಳ್ತಾ ಇಲ್ಲ.
ಹಾಂ
ಎಂಬ ತೊಂಬತ್ತೊಂದು ತೊಂಬತ್ತೈದು ತೊಂಬತ್ತಾರಲ್ಲಿ ಮಾಡಿದ್ರಲ್ಲ ಉಮಾ ಮಹಾದೇವನ್ನು, ಅದನ್ನು ನೀವು ವಾಪಸ್ ಮಾಡ್ಬೋದಲ್ಲ ಕಾಯ್ದೆ ಪ್ರಕಾರನ?
ಹಾಂ ಹಾಂ ಯಾರಿಗೆ ಒತ್ತಡ ಇರಬೇಕಿದ್ನ?
ಯಾಕೆ ಮಾಡ್ತಾ ಇಲ್ಲ? ಈ ಕ ಕಂದಾಯ ಇಲಾಖೆಯವರಿಗೆ ಮತ್ತು ಅರಣ್ಯ ಇಲಾಖೆಯವರಿಗೆ ಜಂಟಿ ಮೀಟಿಂಗ್ ಮಾಡಲಿ ಜಿಲ್ಲಾ ಮಟ್ಟದಲ್ಲಿ, ಅವ್ರ ಮೇಲೆ ಒತ್ತಡ ಹಾಕಿದರೆ ಕಾನೂನು ಬಿಟ್ಟು ಮಾಡ್ತೀವಿ ಅಂತ ನೀವಿಬ್ಬರು ಎಲ್ಲರೂ ಒಂದು ಪ್ರೊಸೀಡಿಂಗ್ಸನ್ನು ಮಾಡಿ, ನಾವು ಆ ಕಾನೂನು ಒಪ್ಪಲ್ಲ, ಅದನ್ನು ನಾವು ಚೇಂಜ್ ಮಾಡೋಕ್ಕೆ ರೆಡಿ ಇಲ್ಲ ಅಂತ ನೀವು ಮಾಡಿ, ನೀವು ಅದನ್ನು ಎಂಡೋಸ್ ಮಾಡಿ ನಮಗೆ, ನಾವು ಹೈಕೋರ್ಟಿಗೆ ಹೋಗ್ತೀವಿ.
ಹಾಂ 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 ಹ್ಞೂ ಹಾಂ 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 ಒಂದು ಪಾಯಿಂಟ್.
ಅವ್ರು ಕೊಟ್ಟ ಮೇಲೆ ಹೋಗ್ಬೇಕು ನಾವು. ಹೌದು,
ಹಾಂ, ಈ
ಓಕೆ ಓಕೆ.
ಕರೆಕ್ಟ್.
ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಐತೆ ಅಂದ್ರ ಮೇಲೆ
ಹಾಂ
ಹೌದು ಹೌದು ಹೌದು.
ನಿಮಗೆ ಕೋರ್ಟ್ ಯಾತಕ್ಕೆ?
ಹಾಂ ನಾನು ಹೇಳ್ತಾ ಹೇಳಿದ್ದೇನು ಅಂದರೆ, ಈ ಮೊನ್ನೆ ಹೋರಾಟದಲ್ಲೂ ಅದನ್ನು ಹೇಳಿದ್ವಿ, ಆಲ್ ನೋಟಿಫಿಕೇಶನ್ ಜನರ ಮಾಹಿತಿ ತರದೇನೆ ನೀವು ನೋಟಿಫಿಕೇಶನ್ ಮಾಡಿದ್ದೀರಿ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ವಿ. ಇದು ಏನು ಪಾಯಿಂಟ್ ಸರಿ ಇದೆಯಾ ತಪ್ಪಿದೆಯಾ?
ಇಲ್ಲ ಇಲ್ಲ, ನೋಟಿಫಿಕೇಶನ್ ಜನರ ಗಮನಕ್ಕೆ ತಂದೆ ಮಾಡಿದ್ದಾರೆ.
ಹಾಂ
ಅವತ್ತಿನ ಕಾಲ ನಾವು ಇರಲಿಲ್ಲ ಅಷ್ಟೇ.
ಹಾಂ ಈಗ ಹದಿನಾರಲ್ಲೆಲ್ಲ ತಂದಿದ್ದಾರೆ, ಅದೆಲ್ಲ ಸರಿ ಅಂತೀರ?
ಸಾವಿರದ ಒಂಬೈನೂರ ಇಪ್ಪತ್ತರಾಗಲಿ ಸಾವಿರದ ಹೌದು, ಅವತ್ತು ಮಾಡಿತ್ತು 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 ಅವತ್ತು ಅವತ್ತು ಪಂಚಾಯಿತಿ ಅಧ್ಯಕ್ಷನ ಇಟ್ಕೊಂಡೇ ಅವತ್ತು ಮಾಡಿತ್ತು.
ಹಾಂ ಹಾಂ ಅದು ಪ್ರೊಸೀಡಿಂಗ್ ಇಲ್ಲಲ್ಲ ಅವ್ರ ಹತ್ರ, ಕೆಲವು ಕಡೆ ಇಲ್ಲ.
ಅದ್ರ ಹತ್ರ ಅದು ದಾಖಲೆ ಎಲ್ಲ ಐತೆ, ಐತೆ ಐತೆ ಕೆಲವು ಕಡೆ ಐತೆ, ಕೆಲವು ಕಡೆ ಇಲ್ಲ. ಹಾಂ, ಕೆಲವು ಕಡೆ ಇಲ್ಲ ಅಂದರೆ ಅಲ್ಲಿ ಪ್ರೊಸೀಡಿಂಗ್ಸ್ ಆಗಿಲ್ಲ ಅಂತ ಅರ್ಥ.
ಹಾಂ
ಸೆಕ್ಷನ್ ಫೋರಲ್ಲೇ ಇನ್ನೂ ಬಾಕಿ ಉಳಿದೈತಿ ಅಂತ ಅರ್ಥ.
ಹಾಂ
ಪ್ರೊಸೀಡಿಂಗ್ಸ್ ಎಲ್ಲೈತೆ ಅದೆಲ್ಲ ಪ್ರೊಸೀಡಿಂಗ್ಸ್ ಆಗೈತೆ ಅಂತ ಅರ್ಥ.
ಇಲ್ಲದೆ ಇರೋದನ್ನಾದರೂ ಅವರು ಮಾಡ್ಬೋದು, ಸರಿ ಮಾಡ್ಬೋದು, ಪ್ರೊಸೀಡಿಂಗ್ ಮಾಡ್ಬೋದು.
ಮಾಡ್ಬೋದು ಈಗ. ಹಾಂ, ಪ್ರೊಸೀಡಿಂಗ್ಸ್ ಮಾಡ್ಬೋದು. ಫಸ್ಟಾಗಿ ಲೆವೆನ್ ಆ್ಯಂಡ್ ಫೋರ್ಟೀನ ಕಂಡಕ್ಟ್ ಮಾಡಬೇಕು.
ಮತ್ತು ಈಗ ಪಾಯಿಂಟ್ ಇರೋದಿಲ್ಲ ಅಂದರೆ, ಇವರು ಹೇಳ್ತಾ ಇರೋದು ಒಂದು ಸಾರಿ ನಾವು ನೋಟಿಫಿಕೇಶನ್ ಮಾಡಿದ್ನ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗ್ಬೇಕು, ಹಸಿರು ಪೀಠಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ನೀವು ಯಾವ ಪೀಠಕ್ಕೆ ಹೋದರೂ ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ.
ಹಾಂ ಹಾಂ
ಆದರೆ ಅವತ್ತೇ ಬಿಟ್ಟಿರೋ ವಿಸ್ತೀರ್ಣನ ನೀವು ಇವತ್ತು ಯಾಕೆ ಅರಣ್ಯ ಅಂತ ಕರಿತೀರಿ?
ಹಾಂ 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 ಹಾಂ
ನೀವು ಮಾಡೋಕ್ಕೆ ಬರೋದು ಬೇಡ. ನೀವು ಅವತ್ತಿನ ಮಾಡಿದ್ದನ್ನು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನೋಟಿಫಿಕೇಶನ್ ಆಗಿದ್ದನ್ನು ನೀವು ನೀವು ಬಿಟ್ಟು ಬಿಡೋದು ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಉದಾಹರಣೆಗೆ ಕರಿಗೆರೆ ಸರ್ವೆ ನಂಬರ್ ಇಪ್ಪತ್ನಾಲ್ಕು, ನಿಮ್ಮ ನಿಮ್ಗೆ ಹತ್ತಿರ ಇರೋದ್ರಿಂದ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಕರಿಗೆರೆ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಪಾ ಫಾರೆಸ್ಟ್ ಬೌಂಡ್ರಿ ಒಳಗೆ ಐತಿ.
ಹಾಂ
ಫಾರೆಸ್ಟ್ ಕಲ್ಲಲ್ಲ, ಅದ್ರ ಸೇರಿಸ್ಕೊಂಡೇ ಐತೆ.
ಓಕೆ
ಪಾಣಿಲು ಎಸ್ ಎಫ್ ಅಂತ ಐತೆ.
ಓಕೆ ಹಾಂ
ಆದರೆ ಸೆಟ್ಲ್ಮೆಂಟ್ ಆಫೀಸರು ಅದು ಜಾನ್ವರಿ ಮೇಗೆ ಬೇಕು ಅಂತ ಬಿಟ್ಟಿದ್ದಾನೆ.
ಹಾಂ
ನೀವು ಯಾಕೆ ಅರಣ್ಯ ಅಂತ ಇಟ್ಕೊಂಡಿದ್ದೀರಿ? ಈ ಕಾಯ್ದೆ ಏನು ಸೆಂಟ್ರಲ್ ಗೌರ್ಮೆಂಟ್ ಏನು ಅಮೆಂಡ್ಮೆಂಟ್ ತಂತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅವ್ರು ಹೇಳ್ತಾರೆ ಕೇಂದ್ರ ಸರ್ಕಾರದ ಅಧಿಕಾರಿ, ರಾಜ್ಯ ಸರ್ಕಾರದ ಅಧಿಕಾರಿ ಅಥವಾ ಯೂನಿಯನ್ ಟೆರಿಟರಿ ಅಧಿಕಾರಿ ಅರಣ್ಯೇತರ ಉದ್ದೇಶಕ್ಕೆ ಆ ಜಮೀನನ್ನು ತೊಂಬತ್ತಾರಕ್ಕಿಂತ ಹಿಂದೆ ಬಿಟ್ಟಿದ್ದರೆ ಅದು ಅರಣ್ಯ ಕಾಯ್ದೆ ವ್ಯಾಪ್ತಿಗೆ ಬರಲ್ಲ ಅಂತ.
ಹಾಂ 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 ಓ
ಅಂದರೆ ಇಪ್ಪ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಅರಣ್ಯಕ್ಕೆ ಬರುತ್ತೆ ಈ ಕಾಯ್ದೆ ಪ್ರಕಾರ.
ಬರಲ್ಲ.
ಮತ್ತು ನೀವು ಅದನ್ನ ಚೇಂಜ್ ಮಾಡಿಸಿ. ನೀವು ಇದಕ್ಕೆ ಯಾಕೆ ಕೋರ್ಟ್ ಬೇಕು?
ಹಾಂ ಹಾಂ
ಇವರೆಲ್ಲರೂ ಕೋರ್ಟ್ ಹೇಳಿದ್ ಮಾಡೋಕ್ಕಿರೋರು, ಕಾನೂನು ಅರ್ಥ ಮಾಡ್ಕೊಂಡು ಕೆಲಸ ಮಾಡೋಕ್ಕಿರೋರು.
ಹಾಂ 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 ಹಾಂ
ಇದು ಜಿಲ್ಲಾ ಲೆವೆಲ್ ಕರ್ಕೋಬೇಕಾ ಅಥವಾ ಎ ಸಿ ಲೆವೆಲ್ ಕರ್ಕೋಬೇಕಾ?
ಜಿಲ್ಲಾ ಜಿಲ್ಲಾ ಮಟ್ಟದಲ್ಲೇ ಕರಿಬೇಕು.
ಜಿಲ್ಲಾ ಮಟ್ಟದಾಗ.
ಮತ್ತು ಹೇಳೋರು ಭಾಳ ಗಟ್ಟಿ ಹೇಳಬೇಕು.
ಹಾಂ ಹಾಂ
ಅವ್ರಿಗೆ ಅನುಭವ ಇರ್ಬೇಕು.
ನಾವು ಇದು ಹಾಂ ಅದನ್ನು ಆಚೆ ಈಚೆ ಮಾಡಬಾರ್ದು. ಅವನು ದೊಡ್ಡ ಡೈವರ್ಟ್ ಮಾಡ್ತಾನೆ. ಯಾರು ಮೊನ್ನೆ ಒಬ್ಬ
ಹಾಂ
ಆ, ಹಿರೇಗೌಡ ಅಂತ ವರ್ಕಿಂಗ್ ಪ್ಲಾನಲ್ಲಿ ಒಬ್ಬ ಡಿ ಎಫ್ ಇದ್ದಾನೆ, ಹಿರೇಗೌಡ ಅಂತ, ಬೆಂಗಳೂರು ಅರಣ್ಯ ಭವನದಲ್ಲಿ.
ಹ್ಞೂ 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 ಹ್ಞೂ
ಅವ್ನು ನೋಟಿಫಿಕೇಶನ್ ಇದನ್ನೆಲ್ಲ ಅವ್ನು ನೋಡೋದು, ಅವನು ಶಿವಮೊಗ್ಗ ಜಿಲ್ಲೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಡೋದು ಅವನು.
ಹ್ಞೂ
ಅವನು ಯಾವುದೋ ಒಂದು ವಿಷಯ ಹೇಳ್ದ,
ಹ್ಞೂ
ಈ ಈ ಸರ್ವೆ ನಂಬರಲ್ಲಿ ಸೆಟಲ್ಮೆಂಟ್ ಆಗಿಲ್ಲ ಸರ್, ಸೆಟಲ್ಮೆಂಟ್ ಪ್ರೊಸೀಡಿಂಗ್ಸ್ ನಾನು ಕೇಳಿದ್ದೀನಿ, ಸೆಟಲ್ಮೆಂಟ್ ಪ್ರೊಸೀಡಿಂಗ್ಸ್ ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಸಿಗ್ತಾ ಇಲ್ಲ, ಹಾಗಾಗಿ ಇದು ಸೆಟಲ್ಮೆಂಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಿ ಸ್ಟೇಟ್ಮೆಂಟಲ್ಲಿ ಸರ್ವೆ ನಂಬರ್ ಎಂಬತ್ತೇಳು ಸೇರದೇ ಇರೋದ್ರಿಂದ ಇದನ್ನು ಫಾರೆಸ್ಟ್ ಭಾಷೆ ಪರಿಭಾಷೆಯಲ್ಲಿ ಎನ್ಕ್ಲೋಸರ್ ಅಂತ ಕರಿಬೇಕು, ಆಯಿತಾ?
ಹ್ಞೂ ಹಾಂ ಹಾಂ
ಈ ಎನ್ಕ್ಲೋಸರಲ್ಲಿ ಪಾಣಿ ಅರಣ್ಯ ಅಂತ ಬರ್ತಾಯಿತ್ತು, ಅದನ್ನು ಚೇಂಜ್ ಮಾಡಬೇಕು, ನಿಮ್ಮ ಅಭಿಪ್ರಾಯ ಏನು?
ಹಾಂ ಹಾಂ ಹಾಂ
ಆವಾಗ ಅವನೇನು ಹೇಳ್ದ, ಬೌಂಡ್ರಿ ಒಳಗೆ ಬರುತ್ತಲ್ಲ ಅದೆಲ್ಲ ಅರಣ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳೈತೆ.
ಹಾಂ
ಯಾವ ಬೌಂಡ್ರಿ?
ಇವ್ರು ಕಲ್ಲು ಹಾಕಿದ್ದಲ್ಲ,
ಹಾಂ, ಅದ್ರೊಳಗೆ ಬರೋದೆಲ್ಲ ಅರಣ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ.
ಸುಪ್ರೀಂ ಕೋರ್ಟ್ ಹೇಳಿದ ಆರ್ಡರ್ ಇದೆಯಂತ ಅವನ ಹತ್ರ?
ಅಲ್ಲ, ಐತೆ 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 ಅದ ಹೇಳೈತೆ ಹೌದು.
ಹೌದಾ?
ಆದರೆ ಆದರೆ ಸೆವೆಂಟೀನಲ್ಲಿ ಡಿಕ್ಲೇರ್ ಆಗೋ ಬೌಂಡ್ರಿ ಒಳಗಿದ್ರೆ,
ಹಾಂ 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 ಸೆವೆಂಟೀನ್ ನೋಟಿಫಿಕೇಶನ್ ಆಗುವಾಗ ಬೌಂಡ್ರಿ ಒಳಗಿದ್ರೆ.
ಹಾಂ, ಸೆವೆಂಟೀನ್ ನೋಟಿಫಿಕೇಶನ್ ಬೌಂಡ್ರಿ ಬೇರೆ, ಸೆಕ್ಷನ್ ಫೋರ್ ನೋಟಿಫಿಕೇಶನ್ ಬೌಂಡ್ರಿ ಬೇರೆ,
ಹಾಂ ಹಾಂ ಓಕೆ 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 ಹಾಂ
ಆಯಿತಾ? ಸೆಕ್ಷನ್ ಫೋರ್ ನೋಟಿಫಿಕೇಶನ್ ಬೌಂಡ್ರಿ ಒಳಗೆ ಬಂದರೆ ಅರಣ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳಿದ.
ಹಾಂ ಇಲ್ಲ ಹಾಂ ಹಾಂ ಓಕೆ
ಯಾಕೆ ಮಿಸ್ಗೈಡ್ ಮಾಡ್ತೀರ ನೀವು? ಫೋನಲ್ಲೇ ಇದು.
ಹಾಂ ಹಾಂ ಹಾಂ
ಮತ್ತು ನಾನು ಕಳಿಸಿರೋ ಎಸ್ ಎಫ್ ಐತಲ್ಲ, ಅರ್ಸಾಳ್ ಎಸ್ ಎಫ್ ಅಲ್ಲ, ಮಸರೂರು ಎಸ್ ಎಫ್, ಅದು ಸೆಕ್ಷನ್ ಫೋರಲ್ಲೇ ಐತೆ.
ಹಾಂ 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 ಹಾಂ
ನೋಟಿಫಿಕೇಶನ್ ಓದ್ ನೋಡಿ. ಇಲ್ಲ ಸರ್, ಸೆಕ್ಷನ್ ಸೆವೆಂಟೀನ್ ಆಗೈತೆ ಅದು, ಸೆಕೆ ಸೆಕ್ಷನ್ ಸೆವೆಂಟೀನ್ ಆಗೈತೆ ಅದು, ಓದ್ರಿ ನೋಟಿಫಿಕೇಶನ್.
ಹಾಂ ಹಾಂ ಹಾಂ
ಆಗ ಅದರಲ್ಲಿ ಏನು ಹೇಳುತ್ತೆ ಅದು, ಮೈಸೂರು ಮಹಾರಾಜರ ಒಪ್ಪಿಗೆಯ ಮೇರೆಗೆ ಸಾವಿರದ ಒಂಬೈನೂರರ ಅರಣ್ಯ ಕಾಯ್ದೆ ಸೆಕ್ಷನ್ ಸೆವೆಂಟೀನ್ನ ಅಡಿ ಬರುವ ಪ್ರಾವಿಷನ್ಗಳ ಅಡಿಯಲ್ಲಿ ಈ ಸರ್ವೆ ಈ ಎಸ್ ಎಫ್ ಅನ್ನು ಡೀಮ್ಡ್ ಫಾರೆಸ್ಟ್ ಅಂತ, ಪರಿಭಾವಿತ ಎಸ್ ಎಫ್ ಅಂತ ಘೋಷಿಸಿದೆ ಅಂತ ಐತೆ.
ಹಾಂ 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 ಹಾಂ
ಇಲ್ಲಿ ಎರಡು ಶಬ್ದ ಐತೆ, under the provisions of section seventeen ಅಂತ.
ಹಾಂ
ಸೆವೆಂಟೀನ್ ಅಡಿ ಘೋಷಣೆ ಮಾಡಿದ್ದೀವಿ ಅಂತ ಅರ್ಥ ಅಲ್ಲ, under the provisions of section seventeen ಅಂದರೆ ಹತ್ತೊಂಬತ್ತು ಪ್ರಾವಿಷನ್ ಐತೆ ಅದು.
ಹಾಂ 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 ಅಲ್ಲಿ
ಸೆಕ್ಷನ್ ಹದಿನೇಳರಲ್ಲಿ ಹತ್ತೊಂಬತ್ತು ಪ್ರಾವಿಷನ್ ಐತೆ.
ಹಾಂ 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 ಹಾಂ
ಅವಕ್ಕೆ ಒಳಪಟ್ಟು, ಅವೆಲ್ಲ ಕಂಡೀಷನ್ಗೆ ಒಳಪಟ್ಟು ಪರಿಭಾವಿತ ಅರಣ್ಯ ಅಂತ ಘೋಷಣೆ ಮಾಡಿದ್ದೀವಿ ಅಂತ ಐತೆ, ಇಂಥ ಡೇಟಿಂದ ಅಂತ.
ಹಾಂ ಹಾಂ
ಅಲ್ಲಿಗೆ ಸೆಕ್ಷನ್ ಫೋರ್ ಅದು.
ಓಕೆ ಹ್ಞೂ
ಭಾಳ ಜನ ಫಾರೆಸ್ಟ್ ಆಫೀಸರ್ಗೆ ಸೆಕ್ಷನ್ ಫೋರ್ ಯಾವುದು, ಸೆಕ್ಷನ್ ಸೆವೆಂಟೀನ್ ಯಾವುದು ಅಂತ ಗೊತ್ತಿಲ್ಲ.
ಹ್ಞೂ ಹಾಂ ಹಾಂ
ನೀವು ನಂಬ್ತೀರಾ ಇಲ್ಲ ಮಾತನ್ನು?
ಹಾಂ
ಯಡಿಯೂರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆದಿದೆ ಕೃಷ್ಣಾದಲ್ಲಿ, ಮುಳುಗಡೆ ಸಮಸ್ಯೆನ ಬಗೆಹರಿಸೋದಂಗೆ ಅಂತ.
ಹ್ಞೂ ಹ್ಞೂ
ಹೋರಾಟಗಾರರು ಇದ್ದರು, ಅರಣ್ಯ ಇಲಾಖೆ ಅಧಿಕಾರಿಗಳಿದ್ದರು, ರೆವಿನ್ಯೂ ಇಲಾಖೆ ಅಧಿಕಾರಿಗಳು ಇದ್ದರು.
ಹ್ಞೂ
ಒಂದು ಮೂರ್ನಾಲ್ಕು ಜನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಹೈಯೆಸ್ಟ್ ಅಧಿಕಾರಿಗಳು ಆ ಸಭೆಗೆ ಬಂದಿದ್ದರು.
ಹ್ಞೂ
ನಾನು ಮಾತಾಡ್ತಾ ಏನಂದೆ, ಈ ಒಂದು ರಿಲೀಸ್ ಆಗಿದೆ ಒಂಬತ್ತು ಸಾವಿರದ ಆರುನೂರು ಎಕರೆ, ಅದರಲ್ಲಿ ಮಂಜೂರಾತಿ ಕೊಡೋದು.
ಹ್ಞೂ ಹಾಂ
ಎರಡನೇ ವಿಷಯ,
ಹಾಂ
ಈ ಎಷ್ಟೋ ಜನ ಅರಣ್ಯ ಅರಣ್ಯದಲ್ಲಿ ಸಾಗುವಳಿ ಮಾಡಿದ್ದಾರೆ, ಅದರ ಅವ್ರ ಹತ್ರ ಟಿ ಟಿ ಪಾಣಿ ಐತೆ, ಎಂಬ ಎಪ್ಪತ್ತೆರಡಕ್ಕಿಂತ ಹಿಂದೆ ಟಿ ಟಿ ಪಾಣಿ ಐತೆ, ಅವರಿಗೆ ಆ ಪ್ರಾವಿಷನ್ನಲ್ಲಿ ಮಂಜೂರಾತಿ ಕೊಡೋದು.
ಹಾಂ ಹಾಂ ಹಾಂ
ಒಂದಿಷ್ಟು ಜನಕ್ಕೆ ಒಂದು ಮೂರು ಮೂರು ಎಕರೆ ಕೊಟ್ಟಂಗೆ ಆಗುತ್ತೆ. ಇನ್ನೊಂದು ಇನ್ನೆಷ್ಟೋ ಜಾಗದಲ್ಲಿ ಮುಳುಗಡೆ ಮ ಅರಣ್ಯ ಸಾಗುವಳಿ ಮಾಡಿರೋ ಜಾಗ ಅದು ಸೆಕ್ಷನ್ ಫೋರಲ್ಲಿ ಐತೆ ಸೆಟ್ಲ್ಮೆಂಟ್ ಎಸ್ ಎಫ್, ಅದನ್ನು ಸೆಟ್ಲ್ಮೆಂಟ್ ಮಾಡೋದು ಈ ಸಮಸ್ಯೆ ಬಗೆಹರಿತೈತೆ.
ಹಾಂ ಹ್ಞೂ ಓಕೆ. ಹ್ಞೂ
ನಾಲ್ಕನೇದು, ಅವರೆಲ್ಲ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ಹಾಕಿದ್ದಾರೆ, ಅದನ್ನು ಫೋರ್ ಬಾರ್ ಏಯ್ಟ್ ಪ್ರಕಾರ ಪರಿಗಣಿಸಿದ್ರೆ ಸಮಸ್ಯೆ ಬಗೆಹರಿತದೆ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ ಅಂದ್ರಿ ಹಾಂ
ಆವಾಗ ಅಂದ್ರೆ ಇಲ್ಲ ಇಲ್ಲ ಎಸ್ ಎಫ್ ಎಲ್ಲ ಸೆಕ್ಷನ್ ಸೆವೆಂಟೀನ್ ಆಗ್ಬಿಟ್ಟಿತ್ತೆ, ಹಂಗಾರೆ ಓದ್ರಿ ಅಂತ ಒಂದು ಕೊಟ್ಟೆ.
ಹಾಂ ಹಾಂ
ಯಾವುದು ಅರ್ಸಾಳಿಂದೇ ಆಗಿತ್ತದು, ಓದಿದರು.
ಹಾಂ ಹಾಂ
ಇದನ್ನೇ ಕೊಟ್ಟೆ ನಾನು, ಇದೇ ವಿಷಯ ಇರೋದನ್ನೇ ಕೊಟ್ಟೆ.
ಹಾಂ ಹಾಂ ಹಾಂ
ಏ ಸೆವೆಂಟೀನ್ ಆಗಿತ್ತಲ್ರಿ ನೋಡಿ, ಸೆವೆಂಟೀನ್ ಅಡಿ ಘೋಷಣೆ ಮಾಡಿದ್ದೀನಿ ಅಂತ ಐತೆ. ಇನ್ನೊಂದು ಸರಿ ಓದಿದ್ದೆ ನಾನು, ಓದಿದ.
ಹಾಂ ಹಾಂ
ಅದ್ರ ಜೊತೆಗೆ ಇನ್ನೊಂದು ಕೊಟ್ಟೆ, ಸಿ ಸ್ಟೇಟ್ಮೆಂಟ್ ಅಂತ ಕೊಟ್ಟೆ.
ಹಾಂ
ಹೌದೌದು ಇದು ಫಾರೆಸ್ಟ್ ಡಾಕ್ಯುಮೆಂಟೇ ಅಂತ.
ಹಾಂ
ಹೌದು, ಇದ್ರ ಮೇಲ್ಗಡೆ ಸಾಲು ಓದ್ಬಿಡಿ ಸಾಕು, ಇಡೀ ಓದೋದು ಬೇಡ, ಅದ್ರ ಮೇಲ್ಗಡೆ ಸಾಲು ಫಸ್ಟ್ ಲೈನ್ ಓದಿ ಸಾಕು.
ಹಾಂ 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 ಹ್ಞೂ
ಓದಿದ. ಆದಮೇಲೆ ಇನ್ನೊಂದು ಕೊಟ್ಟೆ, ಇದನ್ನು ಓದಿ ಓದಿದ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಇನ್ನೊಂದು ಐತೆ, ಡಿ ಸ್ಟೇಟ್ಮೆಂಟ್ ಅಂತ ಐತೆ, ಇದನ್ನು ಓದಿ.
ಹ್ಞೂ ಹ್ಞೂ
ಹ್ಞೂ ಏನು ಅನ್ನಿಸ್ತು ನಿಮಗೆ ಈಗ?
ಹ್ಞೂ
ಇದರಲ್ಲಿ ಸೆಕ್ಷನ್ಸ್ ಫೋರ್ ಯಾವುದು, ಸೆಕ್ಷನ್ ಸೆವೆಂಟೀನ್ ಯಾವುದು, ಸಿ ಏನು, ಡಿ ಏನು ಹೇಳ್ತೀರಾ ಈಗ?
ಹ್ಞೂ ಹಾಂ ಏನು ಮಾಡ್ದೆ?
ಆವಾಗ ಸುಮ್ಮನಾದರು.
ಹಾಂ
ಆವಾಗ ಇದರಲ್ಲಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಎಷ್ಟು ಜನ ಇದ್ರಿ ಕೇಳಿದೆ.
ಹ್ಞೂ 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 ಹ್ಞೂ
ಮೂರು ಜನ ಕೈ ಮೇಲೆ ಮಾಡಿದ್ರು, ಎಲ್ಲರೂ I F S ಅವರಿಗೆ. ಹೆಂಗೆ ಎಂಥವ್ರು ಕೂರ್ತಾರೆ ಹೇಳಿ ನೋಡೋಣ. Senior I I F S ಅಧಿಕಾರಿಗಳೇ ಬಂದು ಕೂರ್ತಾರೆ.
ಹ್ಞೂ
ಆವಾಗ ಹೇಳಿದೆ ನಾನು, ಈ ಸಿ ಸ್ಟೇಟ್ಮೆಂಟ್ ಐತಲ್ಲ, ಸಿ ಸ್ಟೇಟ್ಮೆಂಟ್ ಸೆಕ್ಷನ್ ಟೂ ಇದ್ದಂಗೆ, ಇದರಲ್ಲಿ ಜಿಲ್ಲಾಧಿಕಾರಿ ಅರಣ್ಯ ಇಲಾಖೆಯವರು ಎರಡೂ ಜನ ಸೇರಿ ಯಾ ಆ ಸರ್ವೆ ನಂಬರ್ಲಿ ಎಷ್ಟು ಜಾಗ ಐತೆ, ಅದು ಯಾವ ಜಮೀನು, ಎಷ್ಟನ್ನು ಅರಣ್ಯಕ್ಕೆ ತಗೊಳ್ಬೋದು ಅಂತ ಇದ್ರ ಮುಖಾಂತರ ಈ ಸ್ಟೇಟ್ಮೆಂಟ್ ಪ್ರಕಾರ ಡಿ ಸಿ ಒಪ್ಪಿಗೆ ಕೊಡ್ತಾರೆ.
ಹಾಂ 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 ಓಕೆ.
ಅದರ ಆದ್ಮೇಲೆ ಆಧಾರದ ಮೇಲೆ ಸೆಕ್ಷನ್ ಫೋರ್ ಡಿಕ್ಲೇರ್ ಆಗುತ್ತೆ.
ಹಾಂ
ಸೆಕ್ಷನ್ ಫೋರ್ ಯಾವುದು ಅಂದರೆ under the provisions of section seventeen ಅಂತ ಐತಲ್ಲ ಅದು, under the provisions of section seventeen ಅಂದರೆ ಸೆವೆಂಟೀನ್ ಅಡಿ ಘೋಷಣೆ ಮಾಡಿದ್ದೀವಿ ಅಂತ ಅಲ್ಲ, ಪ್ರಾವಿಷನ್ಸ್ ಇದಾವಲ್ಲ ಅವಕ್ಕೆ ಒಳಪಟ್ಟು ಅಂತ ಅರ್ಥ.
ಹಾಂ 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 ಓಕೆ.
ಹತ್ತೊಂಬತ್ತು ಪ್ರಾವಿಷನ್ ಇದಾವೆ, ಅದರಲ್ಲಿ ಲೆವೆನ್ ಆ್ಯಂಡ್ ಫೋರ್ಟೀನು ಸೇರೈತೆ. ಲೆವೆನ್ ಆ್ಯಂಡ್ ಫೋರ್ಟೀನ್ ಅಂತ ಐತಲ್ಲ, ಸೆವೆಂಟೀನ್ ಸಬ್ಸೆಕ್ಷನು, ಅದಕ್ಕೆ ಸಪ್ರೇಟ್ ಸೆಕ್ಷನ್ ಇಲ್ಲ.
ಹಾಂ ಹಾಂ ಹಾಂ
ಈ ಸೆಟ್ಲ್ಮೆಂಟ್ ಮಾಡ್ತಾನಲ್ಲ ಅದು ಸೆವೆಂಟೀನಿನ ಸಬ್ಸೆಕ್ಷನ್ ಅದು.
ಓಕೆ.
ಹಾಗಾಗಿ ಆ ಎಲ್ಲ ಸೆಕ್ಷನ್ ಹತ್ತೊಂಬತ್ತು ಪ್ರಾವಿಷನ್ಗೆ ಒಳಪಟ್ಟು ನಾವು deemed to be state forest ಅಂತ ಹೇಳ್ತಾನೆ.
ಹಾಂ
ಪರಿಭಾವಿತ ಅರಣ್ಯ ಅಂತ ಘೋಷಣೆ ಮಾಡ್ತೀವಿ. ಇದನ್ನು ಇನ್ಮೇಲೆ ಪರಿಭಾವಿಸ್ಬೇಕಷ್ಟೇ, ಇದು ಫಾರೆಸ್ಟ್ ಅಲ್ಲ.
ಹೌದು. ಓಕೆ.
ಇಲ್ಲಿ ಇಲ್ಲಿ ನಂಗೇನು ಬೇಡ ದೇವಪ್ಪಣ್ಣ, ನಾನು ಸು ನಾನು ಗಟ್ಟಿ ಕೂತಿದ್ದೀನಿ.
ಹಾಂ
ಹಾಗಾಗಿ ಇದು ಹೀಗೆ ಈ ಸಿ ಸ್ಟೇಟ್ಮೆಂಟಲ್ಲಿ ಏನೈತೆ, ಮೇಲ್ಗಡೆ ಸಾಲಿನಲ್ಲಿ ಪ್ರಪೋಸ್ ಸ್ಟೇಟ್ ಫಾರೆಸ್ಟ್ ಅಂತ ಐತೆ.
ಹಾಂ ಹಾಂ
ನಾವು ಸರ್ವೆ ಅರಸಾಳಿನ ಸರ್ವೆ ನಂಬರ್ ಹತ್ತನ್ನು ಐವತ್ತು ಎಕರೆನ ಅರಣ್ಯಕ್ಕೆ ಪ್ರಪೋಸ್ ಮಾಡಿದ್ದೀವಿ ಅಂತ.
ಹ್ಞೂ ಹ್ಞೂ
ಲೆವೆನ್ ಆ್ಯಂಡ್ ಫೋರ್ಟೀನಿಗೆ ಹೋಗಿರೋಂಥ ಸೆಟ್ಲ್ಮೆಂಟ್ ಆಫೀಸರು ಅಲ್ಲಿಗೆ ಹೋದಾಗ ಅವನಿಗೆ ಅನ್ಸುತ್ತೆ ಐವತ್ತು ಎಕರೆ ಬೇಡ ನಮಗೆ, ಒಂದು ಹತ್ತು ಎಕರೆನ ಈ ಜಾನ್ವರಿ ಇಲ್ಲಿಗೆ ಜಾನ್ವರಿಗೆ ಮೇಯ್ಸಕ್ಕೆ ಬೇಕು, ಬಿಟ್ಬಿಡೋಣ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ನಾವು ಪ್ರಪೋಸ್ ಮಾಡಿದ ಸಿ ಸ್ಟೇಟ್ಮೆಂಟ್ ಐವತ್ತು ಎಕರೆನೇ, ಅವು ಮಾಡಬೇಕು ಅಂತ ಏನೂ ಇಲ್ಲ.
ಹಾಂ, ಅಷ್ಟು ಮಾಡ್ಬೇಕಂತೇನಿಲ್ಲ. ಹ್ಞೂ
ಅದ್ರಲ್ಲಿ ಹತ್ತು ಎಕರೆ ಬಿಟ್ಟು ನಲ್ವತ್ತು ಎಕರೆ ಮಾಡ್ತಾನೆ. ಪ್ರೊಸೀಡಿಂಗ್ಸಲ್ಲಿ ನಲ್ವತ್ತು ಎಕರೆ ಅಂತ ಬರುತ್ತೆ, ಅಥವಾ ಪೂರ್ತಿನೂ ಕೈ ಬಿಟ್ಟಿದ್ದೀನಿ ಅಂತಲೂ ಬರ್ಬೋದು.
ಹ್ಞೂ
ಈಗ ನಲ್ವತ್ತು ಎಕರೆ ಇಟ್ಕೊಳ್ಳೋಣ ನಾವು, ಅದು ಡಿ ಸ್ಟೇಟ್ಮೆಂಟಲ್ಲಿ ಬರ್ತೈತೆ.
ಹಾಂ
ಡಿ ಸ್ಟೇಟ್ಮೆಂಟಲ್ಲಿ ಅರ್ಸಾಳ್ ಸರ್ವೆ ನಂಬರ್ ಇಷ್ಟರಲ್ಲಿ ನಲ್ವತ್ತು ಎಕರೆ ಅರಣ್ಯ ಮಾಡಿದ್ದೀವಿ ಅಂತ ಬರ್ತೈತೆ.
ಹಾಂ ಹಾಂ
ಆಯಿತಾ? ಡಿ ಸ್ಟೇಟ್ ಸ್ಟೇಟ್ಮೆಂಟು ಮತ್ತು ಫೈನಲ್ ಸೆವೆಂಟೀನ್ ಆಗುತ್ತಲ್ಲ, accepted by the settlement officer declared as a state forest ಅಂತೇಳಿ ಏನು ನೋಟಿಫಿಕೇಶನ್ ಎರಡನೇ ಸರಿ ಓದಿದ್ರಿ, ಅದು ಸೆವೆಂಟೀನ್.
ಹಾಂ ಹಾಂ ಹಾಂ
ಫೋರ್ ಒನ್ನಲ್ಲಿ ಸ್ಕ್ವೇರ್ ಕಿಲೋಮೀಟ್ರ್ ಪ್ರಕಾರ ಹೇಳುತ್ತೆ ವಿಸ್ತೀರ್ಣನ.
ಹಾಂ ಓಕೆ.
ಆದರೆ ಸೆಟ್ಲ್ಮೆಂಟಲ್ಲಿ ಸೆಟ್ಲ್ ಫೈನಲ್ ನೋಟಿಫಿಕೇಷನಲ್ಲಿ ಸರ್ವೆ ನಂಬರ್ ವೈಸ್ ವಿಸ್ತೀರ್ಣ ವೈಸ್ ಹೇಳುತ್ತೆ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಇದು ಸರ್ ಗೊತ್ತಿರಲಿಲ್ಲ ಸರ್ ನಮಗೆ ಅಂದರು.
ಹಾಂ ಅಯ್ಯೋ, ನಾನೊಂದ್ಸರಿ before seventy ಏಯ್ಟೇನು.
I F S ಅಧಿಕಾರಿಗಳು, ಸ್ಟೇಟ್ ಲೆವೆಲ್ ಅಧಿಕಾರಿಗಳು ಸೆವೆಂಟೀನ್ ಯಾವುದು ಸೆಕ್ಷನ್ ಫೋರ್ ಯಾವುದು ಅಂತ ಗೊತ್ತಿಲ್ಲದಿರುವಂಥ ಪರಿಸ್ಥಿತಿ ಇದ್ಬಿಟ್ರೆ
ನೀವೇನು ಓದಿದ್ರಿ ಈಗ?
ರೈಟ್ ಹ್ಯಾಂಡ್ ಬಿಡ್ಬೇಕು.
ನನಗೊಂದು ಸಂಶಯ ಬಂದಿದ್ದು, ನಾನು ನನಗೆ ಗೊತ್ತಿಲ್ಲ, ನೀವೇನು ಓದಿದ್ರಿ? B com B com degree holder.
ನಾನು ನಾನು B com degree. ಹ್ಞೂ ಆದರೆ ನಿಮ್ಮ ದಯಾನಂದ್ ಸರ್ ಇದ್ರಲ್ಲ ಡಿ ಸಿ ಅವರು, ತುಂಬ ಸರಿ ಹೇಳ್ತೀನಿ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಿದ್ರಿ, ನೀವು we are ತಗೊಂಡಿದ್ರಿ, ಯಾವಾಗ ಯಾವ ಡಿಪಾರ್ಟ್ಮೆಂಟಲ್ಲಿದ್ರಿ?
ಹ್ಞೂ ಹ್ಞೂ
ಇಲ್ಲ ಸರ್, ನಾನು ರೈತನ ಮಗ, ನನಗೆ ಆ ಥರ
ಅಲ್ಲ, ರೈತನ ಮಗನಾಗಿ ಈ ನಾಲೆಡ್ಜು ಡಿಪಾರ್ಟ್ಮೆಂಟಿಂದ ಹೇಗೆ ಸಿಗ್ತು ನಿಮಗೆ?
ಯಾಕೆ ಸಿಕ್ತು ಇದು, ಹೆಂಗೆ ತಗೊಂಡೆ ಅಂತ ಹೇಳಿದ್ರೆ, ಸಮಸ್ಯೆಯೇ ಇದು ನಮಗೆ.
ಹಾಂ ಹಾಂ
ಸಮಸ್ಯೆಯ ಮೂಲ ಇರೋದೆಲ್ಲಿ?
ಹಾಂ ಹಾಂ
ಕಾನೂನಿನಲ್ಲೇ. ಕಾನೂನಲ್ಲೇ ಏನೆಲ್ಲ ಅವಕಾಶ ಐತೆ?
ಹಾಂ
ಈಗ ಕಾನೂನಲ್ಲಿರೋ ಅವಕಾಶನ ಉಪಯೋಗಿಸ್ತಾನೆ ನಾವು ಯಾರಿಗಾರು ಒಂದು ಸಹಾಯ ಮಾಡಬೇಕು.
ಹಾಂ
ಇಲ್ಲದೆ ಹೆಂಗೆ ಮಾಡೋಕ್ಕಾಗತ್ತೆ? ಕೂಗು ನನ್ನ ಕೂಗಿ ಯಾರು ಕೇಳ್ತಾರ? ಅದು ಮಿನಿಸ್ಟ್ರಿ ಕೂಗರು ಕೇಳಲ್ಲ.
ಹ್ಞೂ ಹ್ಞೂ
ಕಾನೂನಲ್ಲಿ ಹೇಳಿದ್ರೆ ನಾನು ಹೇಳಿದ್ರು ಕೇಳ್ತಾನೆ, ಮಿನಿಸ್ಟರ್ ಹೇಳಿದ್ರು ಕೇಳ್ತಾನವ, ಅಲ್ಲೇನ್ರಿ?
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಯಾವತ್ತೋ ಸಿ ಸಿ ಎಫ್ ಹತ್ರ ಮಾತಾಡ್ತಾ ಕರಿಬಿನ ವಿಷಯದಲ್ಲಿ ಹೇಳಿದೆ, ಡಿ ಸಿಗೆ ಏನಾಗೈತೆ ರೀ ಅವನಿಗೆ, ಫಾರೆಸ್ಟ್ನ ಹೇಳ್ದಂಗೆ ಕೇಳ್ತಾನೆ, ವೇಸ್ಟ್ ಅವನು ಒಂಥರ ಅಂತಾನೆ. ಡಿ ಸಿಗೆ ಕಾನೂನು ನೋಡಿ ಕೆಲಸ ಮಾಡ್ಬೇಕಲ್ಲನ್ರಿ, ಯಾರೋ ಫಾರೆಸ್ಟ್ ಹೇಳ್ದಂಗೆ ಕೇಳೋ ಮಟ್ಟಕ್ಕಿದ್ದಾನೆ ಅವನು ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ಹಂಗೆ ಅಂದ್ರೆ ಏನಂತೀರಿ? ಡಿ ಸಿ ಬಗ್ಗೆ ಹಿಂಗೆ ಹೇಳ್ತಾನ ಅಂತ.
ಒಂದು ಕಡೆ ನೀವು ಹೇಳೋ ಸರಿ ಇರುತ್ತೆ, ಇನ್ನೊಂದು ಕಡೆ ಅಧಿಕಾರಿ ಅದಕ್ಕೆ ಈ ಆಕ್ಟ್ ಪ್ರಕಾರ ಆಗೋದಿಲ್ಲ ಅಂತ ಹೇಳುವಷ್ಟು ಆಪ್ಷನ್ ಇರ್ತದೆ ಅಂತ ನಾನು ಹೇಳೋದು.
ನಾನು ಹೇಳ್ತಿರೋದು ಈ ಇಪ್ಪತ್ತ್ಮೂರನೇ ಇಸ್ವಿಲಿ ಮಾಡಿರೋ ಕಾನೂನು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿರೋಂಥ ಕಾನೂನು, ಇದು ಎಲ್ಲದನ್ನು ದಾಟಿ ಬಂದೈತೆ ಅಂತ ನಿಮ್ಗೆ ಅನ್ಸಲ್ವಾ?
ಹಾಂ ಹಾಂ ದಾಟಿ ಬಂದಿದೆ.
ಇತ್ತೀಚೆ ಇತ್ತೀಚೆಗೆ ಮಾಡಿರೋದು, ಭಾಳ ಹಿಂದೆ ಸ್ವಲ್ಪ ಗೊಂದಲ ಇರ್ಬೋದು ನಾನು ಹೇಳ್ತಿರೋದು, ಆಯ್ತಾ?
ಹಾಂ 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 ಹಾಂ
ಈಗ ನಿನ್ನೆ ಮೊನ್ನೆ ಮಾಡಿದಾಗಲೂ ನಾವು ಆ ಗಂಧ ಗೊಂದಲಗಳನ್ನು ಹೋಗಲಾಡಿಸಿ ಕಾನೂನು ಮಾಡದೇ ಇದ್ದರೆ ನಮಗೆ ಕಾನೂನು ಮಾಡೋಕ್ಕೆ ಬರಲ್ಲ ಅಂತ ಅರ್ಥ, ಹೌದಾ?
ಹಾಂ ಹಾಂ ಹೌದೌದು ಹೌದು.
ನೀವು ಇನ್ನೊಂದು ಸರಿ ಆ ಕಾನೂನನ್ನು ಹತ್ತಿಪ್ಪತ್ತು ಸರಿ ಕುತ್ಕೊಂಡು ಓದಿ, ಅದೇ ಪ್ರಿಂಟೌಟ್ ತಕ್ಕೊಂಡು ನೀವು ಭಾಳ ಕ್ಲಿಯರ್ ಇರ್ತೀರಿ.
ಹಾಂ
ನೀವು ಅರಣ್ಯ ಯಾವುದು, ಅರಣ್ಯ ಅಲ್ಲ ಯಾವುದು.
ಹಾಂ ಯಾವುದು? ಇಪ್ಪತ್ತ್ಮೂರಲ್ಲ ಭಾರತ ಸರ್ಕಾರದ
ಹಾಂ, ಅರಣ್ಯ ರಾಜ್ಯಪತ್ರ ಅಂತ ರಾಷ್ಟ್ರ ರಾಜ್ಯ ಹಾಂ ರಾಷ್ಟ್ರಪತ್ರ ಅದರಲ್ಲೇ ಐತೆ, ಅದರಲ್ಲಿ ಕಾನೂನು ಐತೆ.
ರಾಷ್ಟ್ರಪತ್ರ. ಹಾಂ ಅದರಲ್ಲ. ಹಾಂ
ಮತ್ತು ಎರಡು ಸೆಕ್ಷನ್ ಭಾಳ ಚೆಂದಾಗಿ ಅರ್ಥ ಮಾಡ್ಕೊಳ್ಳಿ, ಫೋರ್ ಎ ಫೋರ್ ಬಿ ಎರಡೇ ಸೆಕ್ಷನ್, ಉಳಿದಿದ್ದೆಲ್ಲ ನೋಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಅವೆರಡರೆಲ್ಲ ಎಲ್ಲ ಸೇರಿ ಒಂದು ಎಕ್ಸೈಜಿನ ಒಂದು ಪೇಜ್ ಆಗ್ಬೋದು ಅಷ್ಟೆ.
ಅಷ್ಟೇನಾ?
ಅಷ್ಟೇ.
ಹೌದಾ?
ಎಕ್ಸೈಸ್ ಹಾಳಲ್ಲಿ ಒಂದು ಪೇಜ್ ಆಗ್ಬೋದು.
ಹಾಂ ಹಾಂ
ನೀವು ಅಷ್ಟು ಮಾಡ್ಕೊಂಡ್ರೆ ನಿಮಗೆ ಕಾನೂನು ಏನು ಅಂತ ಗೊತ್ತಾಗತ್ತೆ.
ಹಾಂ. ಯಾಕಂದರೆ ಈ ಅರಣ್ಯ ಹಕ್ಕು ವಿಚಾರ ಬಂದಾಗಲೂ ಅರಣ್ಯ ಹಕ್ಕು ಬಂದಾಗಲೂ ಸಮೇತ ನಾನು ಕಾಗೋಡು ತಿಮ್ಮಪ್ಪನವ್ರಿಗೆ ಪ್ರಶ್ನೆ ಮಾಡಿದ್ದೇನು ಅಂದರೆ, ಒಂದು ಕಡೆ ಅಧಿಕಾರಿಗಳೇ ಹೊಣೆಗಾರರಾಗ್ತಾರೆ ಇದರಲ್ಲಿ ಏನಾದ್ರು ತಪ್ಪುಗಳಾದರೆ ಅಂತ ಐದು ವರ್ಷದಿಂದ ಏಳು ವರ್ಷ ಶಿಕ್ಷೆ ಅಂತೆಲ್ಲ ಬರೆದಿದ್ದಿದೆಯಲ್ಲ, ತಪ್ಪು ಅಂತ ನಾನು ಹೇಳಿದೆ.
ಅಲ್ಲ, ನೀವು ಸದಾಭಿಪ್ರಾಯದಿಂದ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಅದು ಕಾನೂನು ವ್ಯಾಪ್ತಿಗೆ ಬರೋದಿಲ್ಲ, ಅದು ಶಿಕ್ಷಾರ್ಹ ಅಲ್ಲ ಅಂತ ಕಾಯ್ದೆಲೇ ಐತೆ.
ಹ್ಞೂ
ನೀವು ಅದಕ್ಕೆ ಹೇಳಿದ್ದೀನಿ ಅಷ್ಟೇ.
ಹೇಳಿದ್ರಿ, ಮತ್ತೆ ಇಂಪ್ಲಿಮೆಂಟ್ ಆಯ್ತಾ ಇಲ್ಲ ಗೊತ್ತಿಲ್ಲ.
ನನಗೆ ಹೆಂಗೆ?
ಸರಿ, ಬರ್ತೀನಿ ತಿಮ್ಮಪ್ಪರೇ.